ಆಸ್ತಿಕ ಸಜ್ಜನರೇ, ಇದು Kshema Marga. ಶ್ರಾದ್ದವೆಂದರೆ ಏನು ಮತ್ತು ಶ್ರಾದ್ದವನ್ನು ಯಾಕೆ ಮಾಡಬೇಕು ಅಂತ ಪ್ರಶ್ನಿಸುವವರು ಇದ್ದಾರೆ. ಕೆಲವರು ಹಿರಿಯರು ಮಾಡುತ್ತಿದ್ದರು, ನಾವು ಮಾಡಬೇಕು ಅಂತ ಮಾಡುತ್ತಿದ್ದಾರೆ. ಇನ್ನೂ ಕೆಲವೇ ಕೆಲವರು ತಿಳಿದುಕೊಳ್ಳುವ ಪ್ರಯತ್ನ ಮಾಡುತ್ತಿದ್ದಾರೆ. ಆತ್ಮಕ್ಕೆ ಸಾವಿಲ್ಲ. ಸತ್ತ ವ್ಯಕ್ತಿಯ ದೇಹದಿಂದ ಬೇರ್ಪಟ್ಟ ಚೇತನ ಅಥವಾ ಆತ್ಮವು ಮತ್ತೊಂದು ಪ್ರಾಣಿ ಅಥವಾ ಮನುಷ್ಯನಲ್ಲಿ ಸೇರುತ್ತದೆ. ನಮ್ಮ ತಂದೆ ತಾಯಿಯರು ಕೂಡ ಸತ್ತ ನಂತರ ಯಾವುದೋ ಒಂದು ಪ್ರಾಣಿಯಲ್ಲಿರುತ್ತಾರೆ. ಅವರಿಗೆಲ್ಲ ಆಹಾರದ ವ್ಯವಸ್ಥೆ ಇದ್ದೇ ಇರುತ್ತದಾದರೂ ಅವರ ಪ್ರತಿನಿಧಿಯಾದ ಪಿತೃದೇವತೆಗಳ ಮೂಲಕ ತಮ್ಮ ಪುತ್ರರು ನೀಡುವ ಆಹಾರದಿಂದ ತೃಪ್ತಿ ಹೊಂದಿ ಪುತ್ರರನ್ನು ಹರಸುವುದರಿಂದ ಪುತ್ರರ ಮನೆಯು ಶಾಂತಿ ಸಮೃದ್ಧಿಯಿಂದ ಅಭಿವೃದ್ಧಿ ಹೊಂದುತ್ತದೆ. ನಾವು ಇಲ್ಲಿ ಶ್ರಾದ್ದದ ಮೂಲಕ ಕೊಟ್ಟಂಥ ಆಹಾರವು ಸೂರ್ಯನ ಸುಷುಮ್ನ ಎಂಬ ಕಿರಣಗಳ ಮೂಲಕ ಮೃತ ವ್ಯಕ್ತಿಯ ಪ್ರತಿನಿಧಿಯಾದ ಪಿತೃದೇವತೆಗಳಿಗೆ ತಲುಪಿ ಪಿತೃದೇವತೆಗಳು ಅದನ್ನು ಮೃತ ವ್ಯಕ್ತಿಗೆ ಬೇಕಾಗುವ ಆಹಾರವನ್ನಾಗಿ ಪರಿವರ್ತಿಸಿ ತಲುಪಿಸುತ್ತಾರೆ. ಭಾದ್ರಪದ ಕೃಷ್ಣ ಪಕ್ಷದಲ್ಲಿ ಸೂರ್ಯನು ಭೂಮಿಗೆ ಹತ್ತಿರದಲ್ಲಿರುತ್ತಾನೆ ಮತ್ತು ಮಧ್ಯಾಹ್ನದ ನಂತರ ಸೂರ್ಯನ ಕಿರಣಗಳು ಪಿತೃಗಳ ದಿಕ್ಕಿನತ್ತ ತಿರುಗುತ್ತವೆ, ಅಂದರೆ ದಕ್ಷಿಣಕ್ಕೆ ಪಸರಿಸುತ್ತವೆ. ಆ ಕಾಲದಲ್ಲಿ ಶ್ರಾದ್ದದ ಮೂಲಕ ನಾವು ಕೊಡುವ ಜಲಾಂಶಗಳು ಬೇಗನೆ ಪಿತೃದೇವತೆಗಳಿಗೆ ತಲುಪುವವು. ಶ್ರದ್ಧಾವಾ ಆಪಹ, ಜಲಪ್ರಧಾನವಾದ ಪದಾರ್ಥಗಳನ್ನೇ ಪಿತೃಕರ್ಮಕ್ಕೆ ಉಪಯೋಗಿಸುವುದರಿಂದ ಶ್ರಾದ್ದವೆಂದು ಹೆಸರು. ಕೆಲವರು ಶ್ರಾದ್ದವನ್ನು ಬಹಳ ಜನಗಳನ್ನು ಸೇರಿಸಿ ಅತ್ಯಂತ ವಿಜೃಂಭಣೆಯಿಂದ ಹಬ್ಬದಂತೆ ಆಚರಿಸ ಬಯಸುತ್ತಾರೆ. ಅದರಿಂದ ಕರ್ತೃವಿನ ಏಕಾಗ್ರತೆಗೆ ಭಂಗ ಬಂದು ಪಿತೃದೇವತೆಗಳನ್ನು ಆಹ್ವಾನಿಸುವಲ್ಲಿ ವಿಫಲನಾಗುವ ಸಾಧ್ಯತೆಯನ್ನು ತಳ್ಳಿಹಾಕುವಂತಿಲ್ಲ. ಏಕಾಗ್ರ ಮನಸ್ಸಿನಿಂದ ಮೃತನ ನಾಮಗೋತ್ರಗಳನ್ನು ವೇದ ಮಂತ್ರಗಳ ಪೂರ್ವಕ ಉಚ್ಚರಿಸಿದಾಗ ಕರ್ತೃವಿನ ಮೈಮೇಲಿನ ರೋಮಗಳಿಂದ ಮನಸ್ತರಂಗಗಳು ಹೊರಸಿಡಿದು ಸೂರ್ಯನ ಸುಷುಮ್ನಾ ಕಿರಣಗಳ ಮೂಲಕ ಕರ್ತೃವಿನ ಪಿತೃದೇವತೆಗಳಿಗೆ ಸಂದೇಶವನ್ನು ಮುಟ್ಟಿಸುತ್ತವೆ. ಆಗ ಪಿತೃದೇವತೆಗಳು ಕರ್ತೃವು ಇರುವಲ್ಲಿಗೆ ಬಂದು ಶ್ರಾದ್ದವನ್ನು ಸ್ವೀಕರಿಸುತ್ತಾರೆ. ಆದ್ದರಿಂದಲೇ ಉಚ್ಚಾರವು ಸಮರ್ಪಕವಾಗಿರಬೇಕು, ಶ್ರಾದ್ದವನ್ನು ಕರ್ತೃವೇ ಮಾಡಬೇಕೆಂದು ನಿಯಮವು ಹೇಳುತ್ತದೆ. ಮಾಡುವ ಬಗೆಯು ಗೊತ್ತಿಲ್ಲದಿರುವುದರಿಂದ ಪುರೋಹಿತರಿಗೆ ಅಧಿಕಾರ ನೀಡಿ ಅವರಿಂದ ಹೇಳಿಸಿಕೊಂಡು ಮಾಡಲಾಗುತ್ತಿದೆ. ಒಂದು ಉತ್ತಮವಾದ ಸುಶ್ರಾವ್ಯ ಹಾಡು, ತಬಲಾ, ವೀಣೆ, ಮೃದಂಗ, ಕೊಳಲಿನ ನಾದಗಳು ಎಷ್ಟೋ ಜನಗಳ ಮನಸ್ಸಿನ ಮೇಲೆ ಪರಿಣಾಮವನ್ನು ಬೀರಿ ತಲೆದೂಗಲಿಕ್ಕೆ ಕಾರಣವಾಗಬೇಕಾದರೆ ಜೀವವಿರುವ ಮನಸ್ತರಂಗಗಳು ಪಿತೃಲೋಕಕ್ಕೆ ಹೋಗುತ್ತವೆ ಅಂದರೆ ಆಶ್ಚರ್ಯವೇಕೆ, ಅನುಮಾನವೇಕೆ? ವೇದ ಮಂತ್ರಗಳ ಪ್ರತಿಯೊಂದು ಅಕ್ಷರಕ್ಕೂ ದಿವ್ಯವಾದ ತೇಜೋರಶ್ಮಿಗಳಿರುತ್ತವೆ. ವೇದ ಮಂತ್ರಗಳನ್ನು ಸರಿಯಾಗಿ ಉಚ್ಚರಿಸಿದಾಗ ವಿದ್ಯುನ್ಮಯವಾಗಿ ನಮ್ಮ ಸಂದೇಶಗಳು ಮನಸ್ತರಂಗಗಳೊಂದಿಗೆ ಸೇರಿ ತಲುಪಬೇಕಾದವರಿಗೆ ತಲುಪುತ್ತವೆ. ವೈರ್ಲೆಸ್ ಸಂದೇಶವು ನಮ್ಮ ಉಪಯೋಗಕ್ಕೆ ಬಂದಿಲ್ಲವೇ? ಅದೇ ರೀತಿ ಹಾವಿನ ಮಂತ್ರ, ಚೇಳಿನ ಮಂತ್ರದಿಂದ ವಿಷ ಪರಿಹಾರವಾಗುವುದನ್ನು ನಾವು ನಂಬುತ್ತೇವೆ. ಅಪೌರುಷೇಯವಾದ ವೇದ ಮಂತ್ರಗಳ ಬಗ್ಗೆ ನಂಬಲೇಬೇಕು. ಪಿತೃಗಳನ್ನು ತೃಪ್ತಿಪಡಿಸುವ ಸಾಧನವಾದ ಶ್ರಾದ್ದವು ಅಚ್ಚುಕಟ್ಟಾಗಿರಬೇಕು, ಪದಾರ್ಥಗಳಿಂದ ಸುವ್ಯವಸ್ಥಿತವಾಗಿರಬೇಕು. ಚಂದ್ರಲೋಕದ ಮೇಲ್ಭಾಗದಲ್ಲಿ ಪಿತೃದೇವತೆಗಳ ವಾಸಸ್ಥಾನವಿದೆ ಎಂದು ನಂಬಲಾಗಿದೆ. ಭೂಲೋಕವಾಸಿಗಳಾದ ನಮಗೆ 12 ತಾಸಿನ ಹಗಲು, 12 ತಾಸಿನ ರಾತ್ರಿ. ಚಂದ್ರಲೋಕ ಮತ್ತು ಪಿತೃಲೋಕದಲ್ಲಿ 15 ದಿನ ಹಗಲು, 15 ದಿನ ರಾತ್ರಿ. ಕೃಷ್ಣ ಪಕ್ಷದ ಅಷ್ಟಮಿಯಿಂದ ಶುಕ್ಲ ಪಕ್ಷದ ಅಷ್ಟಮಿಯವರೆಗೆ ಹಗಲು, ಅದರಂತೆ ಶುಕ್ಲ ಪಕ್ಷದ ಅಷ್ಟಮಿಯಿಂದ ಕೃಷ್ಣ ಪಕ್ಷದ ಅಷ್ಟಮಿಯವರೆಗೆ ರಾತ್ರಿ. ನಮಗೆ ಅಮಾವಾಸ್ಯೆ ಇದ್ದಾಗ ಪಿತೃದೇವತೆಗಳಿಗೆ ನಡು ಮಧ್ಯಾಹ್ನ. ಆ ಸಮಯಕ್ಕೆ ತಿಲದಿಂದ ತರ್ಪಣ ಕೊಡುವುದರಿಂದ ಪಿತೃಗಳು ತೃಪ್ತರಾಗಿ ನೆಮ್ಮದಿಯನ್ನು ಹೊಂದುತ್ತಾರೆ. ಭಾದ್ರಪದ ಕೃಷ್ಣ ಪಕ್ಷವು ಪಿತೃಗಳಿಗಾಗಿಯೇ ಮೀಸಲಿಟ್ಟ ಪಕ್ಷ. ಸಂಕ್ರಾಂತಿ, ವೈದ್ಯುತಿ, ದರ್ಶ ಮೊದಲಾದ ಪಿತೃದಿನಗಳಲ್ಲಿ ತಿಲತರ್ಪಣವೇ ಶ್ರಾದ್ದವಾದರೆ ಪಿತೃಪಕ್ಷದಲ್ಲಿ ಪಿಂಡ ಪ್ರದಾನಪೂರ್ವಕ ಶ್ರಾದ್ದವಾಗಬೇಕು. ಮುತ್ತೈದೆಯಾಗಿ ಮೃತರಾದವರಿಗೆ ಅವಿಧವಾ ನವಮಿ ಎಂದು, ವಂಶದಲ್ಲಿ ಯಾರಾದರೂ ಯತಿಯಾಗಿ ಹೋದರೆ ಯತಿದ್ವಾದಶಿ ಎಂದು, ಅಪಘಾತದಲ್ಲಿ ಮೃತರಾದವರಿಗೆ ಘಾತ ಚತುರ್ದಶಿ ಎಂದು ಶ್ರಾದ್ದವನ್ನು ಮಾಡಲಾಗುತ್ತದೆ. ಪಿತೃಗಳ ಉದ್ಧಾರದೊಂದಿಗೆ ಸ್ವಯಂ ಅಭಿವೃದ್ಧಿ ಹೊಂದಲು ಕಾರಣವಾಗುವ ಪಿತೃಶ್ರಾದ್ದವು ಬ್ರಾಹ್ಮಣರಲ್ಲಿ ಶ್ರದ್ಧೆಯಿಂದ ಅಚ್ಚುಕಟ್ಟಾಗಿ ಆಚರಿಸಲ್ಪಡುವುದರಿಂದಲೇ ಅನೇಕ ವಿವಿಧ ಧರ್ಮೀಯರು, ವಿದೇಶಿಗರು ಕೂಡ ತಮ್ಮ ಮೃತರ ಶ್ರಾದ್ದವನ್ನು ಆಚರಿಸಲು ಆಸ್ಥೆಯನ್ನು ವಹಿಸುತ್ತಿರುವುದನ್ನು ಸಾಮಾಜಿಕ ಜಾಲತಾಣದಲ್ಲಿ ನೋಡುತ್ತಿದ್ದೇವೆ. ಯಾವುದೇ ಕಾರಣದಿಂದ ಮೃತ ವ್ಯಕ್ತಿಯ ತಿಥಿಯಂದು ಶ್ರಾದ್ಧ ಮಾಡಲಾಗದೇ ಇದ್ದಾಗ ಸರ್ವಪಿತೃ ಅಮಾವಾಸ್ಯೆ ಎಂದು ಮಾಡಲಿಕ್ಕೆ ಬರುತ್ತದೆ. ಪಿತೃಪಕ್ಷ ಪರ್ಯಂತವೂ ಅಮೂರ್ತಾನಾಂ ಸುಮೂರ್ತಾನಾಂ ಪಿತೃಣಾಂ ದೀಪ್ತತೇಜಸಾಂ ನಮಸ್ಯಾಮಿ ಸದಾ ತೇಷಾಂ ಧ್ಯಾಯಿನಾಂ ಯೋಗಚಕ್ಷುಷಾಂ ದೇವತಾಭ್ಯ ಪಿತೃಭ್ಯಶ್ಚ ಮಹಾಯೋಗಿಭ್ಯ ಏವ ಚ ನಮಃ ಸ್ವಧಾಯೈ ಸ್ವಾಹಾಯೈ ನಿತ್ಯಮೇವ ನಮೋ ನಮಃ ಅಂತ ಪಿತೃಗಳಿಗೆ ತರ್ಪಣ ನೀಡಿ ಸೌಖ್ಯವನ್ನು ಹೊಂದುವುದೇ ಕ್ಷೇಮ ಮಾರ್ಗ. ಗಯಾ ಕ್ಷೇತ್ರಕ್ಕೆ ಹೋಗಿ ಶ್ರಾದ್ಧ ಮಾಡಿದರೆ ಪಿತೃಗಳಿಗೆ ಮೋಕ್ಷವೆಂದು ತಿಳಿದಿರುವವರು ಗಯಾಕ್ಕೆ ಹೋಗುತ್ತಾರೆ. ಗಯಾಕ್ಕೆ ಹೋಗಲು ಶಕ್ತಿಯಿಲ್ಲದ ಕರ್ತೃ ಏನು ಮಾಡಬೇಕು? ಆ ಬಗ್ಗೆ ಮುಂದಿನ ಸಂಚಿಕೆಯಲ್ಲಿ ತಿಳಿಯುವ ಪ್ರಯತ್ನವನ್ನು ಮಾಡೋಣ. ಕ್ಷೇಮ ಮಾರ್ಗವನ್ನು ಅನುಸರಿಸಿ ಕ್ಷೇಮವಾಗಿರಿ.